Dear brothers and sisters, today we are going to meditate from 1 Kings 9:3.
ಪ್ರಿಯ ಸ್ನೇಹಿತರೇ, ಈ ದಿನ ನಾವು 1 ಅರಸುಗಳು 9:3ನೇ ವಚನವನ್ನು ಧ್ಯಾನಿಸಲಿದ್ದೇವೆ.
The Lord said to Solomon, I have heard your prayer and your supplication that you have made before me.
ಇಲ್ಲಿ ಸೊಲೊಮೋನನಿಗೆ ದೇವರು ಹೀಗೆ ಹೇಳುತ್ತಿದ್ದಾನೆ, ನೀನು ನನಗೆ ಮಾಡಿದ ಪ್ರಾರ್ಥನೆಯನ್ನು ವಿಜ್ಞಾಪನೆಯನ್ನು ಕೇಳಿದ್ದೇನೆ ಎಂದು.
The Lord appeared to Solomon the second time.
ಇಲ್ಲಿ ದೇವರು ಎರಡನೆಯ ಸಾರಿ ಸೊಲೊಮೋನನಿಗೆ ಪ್ರತ್ಯಕ್ಷನಾದನು.
What a joy it is to see God and hear Him speaking.
ದೇವರನ್ನು ನೋಡುವುದು ಮತ್ತು ಆತನ ಸ್ವರವನ್ನು ಕೇಳುವುದು ಎಷ್ಟು ಆನಂದಕರವಾಗಿದೆ ನೋಡಿ.
But then for Solomon, the Lord appeared to him for second time.
ಅದು ಕೂಡ ಸೊಲೊಮೋನನಿಗೆ ಎರಡನೆಯ ಸಾರಿ ದೇವರು ಪ್ರತ್ಯಕ್ಷನಾದನು.
This shows how much the Lord is pleased with the people of Israel,
ಇದರಿಂದ ನಮಗೆ ತಿಳಿಯುತ್ತದೆ ದೇವರು ಇಸ್ರಾಯೇಲ್ ಜನರನ್ನು ಎಷ್ಟು ಮೆಚ್ಚುತ್ತಾನೆ ಎಂದು.
how much the Lord loved the descendants of David.
ದಾವೀದನ ವಂಶವನ್ನು ದೇವರು ಇಷ್ಟಾಗಿ ಪ್ರೀತಿಸಿದನು.
For the first time, being a king, Solomon asked God not for the riches,
ಮೊದಲನೆಯ ಸಾರಿ ಪ್ರತ್ಯಕ್ಷನಾದಾಗ ಅರಸನಾದ ಸೊಲೊಮೋನನು ಯಾವುದೇ ಐಶ್ವರ್ಯವನ್ನು ಕೇಳಲಿಲ್ಲ.
but then he asked for the wisdom of God.
ಅದರ ಬದಲಾಗಿ ಅವನು ದೇವರಿಂದ ವಿವೇಕವನ್ನು ಕೇಳಿದನು.
And again, for the second time, Solomon asked God to bless the temple.
ನಂತರ ಎರಡನೆಯ ಸಾರಿ ಪ್ರತ್ಯಕ್ಷನಾದಾಗ ಸೊಲೊಮೋನನು ಮಂದಿರವನ್ನು ಆಶೀರ್ವದಿಸುವಂತೆ ಬೇಡಿಕೊಂಡನು.
He said, Lord, let your eyes, let your ears be open to all the prayers that are offered in this temple.
ದೇವರೇ, ಈ ಮಂದಿರದಲ್ಲಿ ಬೇಡಿಕೊಳ್ಳುವ ಪ್ರತಿಯೊಂದು ಪ್ರಾರ್ಥನೆಗಳಿಗೆ ನಿನ್ನ ಕಣ್ಣು ಕಿವಿಗಳು ತೆರೆದಿರಲಿ ಎಂದು ಬೇಡಿಕೊಂಡನು.
The Lord was so pleased with his prayers.
ದೇವರು ಸೊಲೊಮೋನನ ಪ್ರಾರ್ಥನೆಯನ್ನು ಬಹಳವಾಗಿ ಮೆಚ್ಚುತ್ತಿದ್ದನು.
Solomon asked God for God to open his eyes and ears.
ಸೊಲೊಮೋನನು ಕೇಳಿದ್ದು, ನಿನ್ನ ಕಣ್ಣುಗಳು ಕಿವಿಗಳು ಈ ಮಂದಿರದ ಕಡೆಗೆ ತೆರೆದಿರಲಿ ಎಂದು.
But then God said to him, my eyes, my heart will be there always open in the temple.
ಆದರೆ ದೇವರು ಇಲ್ಲಿ ಹೇಳುತ್ತಿದ್ದಾನೆ, ನನ್ನ ದೃಷ್ಟಿಯೂ ಮನಸ್ಸು ಪ್ರತಿದಿನವೂ ಅದರ ಮೇಲಿರುವುದು ಎಂದು.
My heart will always be there.
ನನ್ನ ಮನಸ್ಸು ಪ್ರತಿದಿನವೂ ಈ ಮಂದಿರದಲ್ಲಿರುವುದು ಎಂದು.
Which means he wanted his presence to be felt by the people in the temple always.
ಅಂದರೆ ಮಂದಿರದಲ್ಲಿರುವ ಪ್ರತಿಯೊಬ್ಬರೂ ಆತನ ಪ್ರಸನ್ನತೆಯನ್ನು ಅನುಭವಿಸಬೇಕೆಂದು ಆತನು ಬಯಸಿದನು.
What a loving God we have, isn't it?
ಎಷ್ಟು ಪ್ರೀತಿಸುವ ದೇವರು ನಮಗಿದ್ದಾನೆ ನೋಡಿರಿ.
In 2 Kings 25 also, King Hezekiah, when he prayed to God, the Lord said, I have heard your prayers and seen your tears.
2 ಅರಸುಗಳು 25ರಲ್ಲಿ ಚಿದ್ಕೀಯನು ದೇವರಲ್ಲಿ ಪ್ರಾರ್ಥಿಸಿದಾಗ ದೇವರು ಹೇಳುತ್ತಾನೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ ಅನ್ನುತ್ತಾನೆ.
In the same way, in the temple, when Hannah prayed, the Lord listened to her prayer.
ಇದೇ ರೀತಿ ಮಂದಿರದಲ್ಲಿ ಹನ್ನಳು ಕೂಡ ಪ್ರಾರ್ಥಿಸಿದಾಗ ದೇವರು ಆಕೆಯ ಮೊರೆಯನ್ನು ಲಾಲಿಸಿದನು.
Hannah not only asked for a child for herself,
ಹನ್ನಳು ತನಗೋಸ್ಕರ ಮಾತ್ರ ಆ ಮಗುವನ್ನು ಕೇಳಿಕೊಳ್ಳಲಿಲ್ಲ.
but then she said to God, Lord, if you give me a son, I will give back my son to you.
ಬದಲಾಗಿ ಆಕೆ ಹೇಳುತ್ತಾಳೆ, ನೀನು ನನಗೊಬ್ಬ ಮಗನನ್ನು ದಯಪಾಲಿಸುವುದಾದರೆ ಆ ಮಗನನ್ನು ನಾನು ನಿನಗೇ ಕೊಡುವೆನು ಎಂದು.
Such a prayer pleased God.
ಅಂಥ ಪ್ರಾರ್ಥನೆಯನ್ನು ದೇವರು ಮೆಚ್ಚಿದನು.
Once we all gathered together as a family and prayed for our father, Brother D.G.S. Dhinakaran.
ಒಂದು ದಿನ ನಾವು ಕುಟುಂಬವಾಗಿ ಎಲ್ಲರೂ ಕೂಡಿ ಬಂದು ನಮ್ಮ ತಂದೆಯಾದ DGS Dinakaran ರವರಿಗಾಗಿ ಪ್ರಾರ್ಥಿಸಿದೆವು.
When my father was sick, he asked all of us to lay our hands upon him and pray for him.
ನಮ್ಮ ತಂದೆಯು ಅಸ್ವಸ್ಥರಾಗಿದ್ದಾಗ ಅವರು ಎಲ್ಲರಲ್ಲಿ ಹೇಳಿದರು, ನಿಮ್ಮೆಲ್ಲರ ಕೈಗಳನ್ನು ಚಾಚಿ ನನ್ನ ಮೇಲೆ ಇಟ್ಟು ನೀವು ಪ್ರಾರ್ಥಿಸಿರಿ ಎಂದು.
When my turn came, I put my hand upon my father and said, Lord, give my father good health.
ನನ್ನ ಸರದಿ ಬಂದಾಗ ನಾನು ನನ್ನ ತಂದೆಯ ಮೇಲೆ ಹಸ್ತವನ್ನಿಟ್ಟು ಹೀಗೆ ಬೇಡಿಕೊಂಡೆನು, ನನ್ನ ತಂದೆಗೆ ಉತ್ತಮ ಆರೋಗ್ಯವನ್ನು ದಯಪಾಲಿಸಿ ದೇವರೇ ಎಂದು.
Heal him, Lord, so that when he prays, many more people will be healed.
ಅವರನ್ನು ಸ್ವಸ್ಥಪಡಿಸಿರಿ ದೇವರೇ, ಯಾಕಂದರೆ ಅವರು ತಿರುಗಿ ಎದ್ದು ಪ್ರಾರ್ಥಿಸುವಾಗ ಅನೇಕರು ಗುಣಮುಖರಾಗಬೇಕು ಎಂದು.
If he lives long, he can bless many more people.
ಅವರು ದೀರ್ಘಕಾಲ ಬದುಕುವುದಾದರೆ ಅನೇಕರಿಗೆ ಆಶೀರ್ವಾದವಾಗುವುದು ಎಂದು.
As I was praying with it myself,
ಹೀಗೆ ನಾನು ಪ್ರಾರ್ಥಿಸುತ್ತಿದ್ದಾಗ
as I was praying such a prayer, the Lord filled me with the Holy Spirit and I was laughing with joy.
ಪವಿತ್ರಾತ್ಮನು ನನ್ನನ್ನು ಆನಂದದಿಂದ ತುಂಬಿದನು ಮತ್ತು ನಾನು ಸಂತೋಷದಿಂದ ತುಂಬಿದವಳಾಗಿ ನಗಲು ಪ್ರಾರಂಭಿಸಿದೆನು.
I certainly knew that The Lord has given me new graces that day.
ಆ ದಿನದಲ್ಲಿ ನನಗೆ ಖಂಡಿತವಾಗಿಯೂ ದೇವರು ಹೊಸ ಕೃಪೆಯನ್ನು ದಯಪಾಲಿಸಿದನು ಎಂದು ನಾನು ತಿಳಿದುಕೊಂಡೆನು.
Our God is such a God to listen to our prayers and give us more than we ask.
ಪ್ರಿಯ ಸ್ನೇಹಿತರೆ, ನಮ್ಮ ದೇವರು ನಾವು ಪ್ರಾರ್ಥಿಸುವುದಕ್ಕಿಂತ ಹೆಚ್ಚಾಗಿ ದಯಪಾಲಿಸುವ ದೇವರಾಗಿದ್ದಾನೆ.
No prayers of us is wasted.
ನಮ್ಮ ಪ್ರಾರ್ಥನೆಯು ವ್ಯರ್ಥವಾಗಿ ಹೋಗುವುದಿಲ್ಲ.
As we see in Psalm 56:8,
ಕೀರ್ತನೆಗಳು 56:8 ವಚನದಲ್ಲಿ ನಾವು ನೋಡುವಂತೆ,
He lists all our tears on His scroll,
ನಮ್ಮೆಲ್ಲ ಕಣ್ಣೀರುಗಳನ್ನು ಆತನು ತನ್ನ ಬುದ್ದಲಿಯಲ್ಲಿ ತುಂಬಿಸುತ್ತಾನೆ.
and every prayer of us are recorded by God.
ನಮ್ಮೆಲ್ಲ ಪ್ರಾರ್ಥನೆಗಳು ಆತನ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ.
He carefully puts our tears in His bottle.
ಬಹಳ ಎಚ್ಚರಿಕೆಯಿಂದ ನಮ್ಮ ಕಣ್ಣೀರುಗಳನ್ನು ತನ್ನ ಬುದ್ದಲಿಯಲ್ಲಿ ಹಾಕುತ್ತಾನೆ.
That's what the Bible says in Psalm 34:15.
ಇದನ್ನೇ ಸತ್ಯವೇದ ಕೀರ್ತನೆಗಳು 34:15ರಲ್ಲಿ ಹೇಳುತ್ತದೆ.
The eyes of the Lord are on the righteous,
ಯೆಹೋವನು ನೀತಿವಂತರನ್ನು ಕಟಾಕ್ಷಿಸುತ್ತಾನೆ
and His ears are attentive to their cry.
ಮತ್ತು ಅವರು ಮೊರೆಯಿಡುವಾಗ ಆತನು ಕಿವಿಗೊಡುತ್ತಾನೆ.
Not only need to go to a temple to pray to God,
ಪ್ರಾರ್ಥನೆ ಮಾಡುವುದಕ್ಕಾಗಿ ಮಂದಿರಕ್ಕೆ ಹೋಗಬೇಕೆಂದಿಲ್ಲ.
we have Jesus, the temple of God, with us all the time.
ದೇವರ ಆಲಯವಾಗಿರುವ ಯೇಸು ಕ್ರಿಸ್ತನು ಸದಾ ನಮ್ಮೊಂದಿಗೇ ಇದ್ದಾನೆ, ನಮ್ಮ ಜೊತೆಯಲ್ಲಿದ್ದಾನೆ.
Our Lord is a silent listener.
ಆತನು ಮೌನವಾಗಿದ್ದು ನಮ್ಮ ಮಾತುಗಳನ್ನೆಲ್ಲ ಕೇಳುವನು.
Sometimes we feel our prayers are not heard by God,
ಕೆಲವೊಮ್ಮೆ ನಾವು ನೆನೆಸುತ್ತೇವೆ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವುದಿಲ್ಲ ಎಂದು.
but then He makes us wait to receive an answer from God.
ಆದರೆ ನಾವು ಉತ್ತರವನ್ನು ಪಡೆಯುವುದಕ್ಕಾಗಿ ಕಾಯುವಂತೆ ದೇವರು ಮಾಡುತ್ತಾನೆ.
Only then we can value the blessings the Lord gives us.
ಆಗ ಮಾತ್ರ ನಾವು ದೇವರು ಕೊಡುವ ಆಶೀರ್ವಾದಗಳಿಗೆ ಬೆಲೆ ಕೊಡುತ್ತೇವೆ.
I have experienced that many a time.
ಅನೇಕಾವರ್ತಿ ನಾನು ಇದನ್ನು ಅನುಭವ ಮಾಡಿದ್ದೇನೆ.
Wait for God.
ದೇವರಿಗಾಗಿ ಕಾದಿರಿ, ಗಡಿಬಿಡಿ ಮಾಡದಿರಿ,
Don't rush. Keep on asking.
ಎಡೆಬಿಡದೆ ಆತನಲ್ಲಿ ಪ್ರಾರ್ಥಿಸಿರಿ,
Keep on knocking the door.
ಎಡೆಬಿಡದೆ ಬಾಗಲನ್ನು ತಟ್ಟುತ್ತೀರಿ.
The Lord is listening, dear friends.
ದೇವರು ನಿಮ್ಮ ಮೊರೆಯನ್ನು ಕೇಳುತ್ತಿದ್ದಾನೆ ಸ್ನೇಹಿತರೆ.
That's what the Lord says to you even today.
ಇಂದು ಕೂಡ ಇದನ್ನೇ ದೇವರು ನಿಮ್ಮಲ್ಲಿ ಹೇಳುತ್ತಿದ್ದಾನೆ.
I have Heard your prayer
ನಾನು ನಿನ್ನ ಮೊರೆಯನ್ನು ಕೇಳಿದ್ದೇನೆ.
and your supplication that you have made before me.
ನನ್ನ ಮುಂದೆ ನೀನು ಮಾಡಿದ ವಿಜ್ಞಾಪನೆಯನ್ನು ನಾನು ಕೇಳಿದ್ದೇನೆ.
The Lord listens to your prayer.
ಆತನು ನಿಮ್ಮ ಮೊರೆಯನ್ನು ಲಾಲಿಸುವ ದೇವರಾಗಿದ್ದಾನೆ.
Do not be discouraged.
ಆದ್ದರಿಂದ ಧೈರ್ಯಗುಂದದಿರಿ.
Things are yet to be given to you.
ಕೊಡಲ್ಪಡಬೇಕಾದ ಎಲ್ಲ ಸಂಗತಿಗಳು ಇನ್ನೂ ಕೊಡಲ್ಪಡಬೇಕಾಗಿದೆ.
That's what David says in Psalm 23:5.
ಕೀರ್ತನೆಗಳು 23:5ರಲ್ಲಿ ದಾವೀದನು ಇದನ್ನೇ ಹೇಳುತ್ತಾನೆ.
You prepare a table before me in the presence of my enemies.
ನನ್ನ ವೈರಿಗಳ ಮುಂದೆಯೇ ನನಗೋಸ್ಕರ ಔತಣವನ್ನು ಸಿದ್ಧಪಡಿಸುತ್ತೀ ಎಂದು.
Everything is stored up for you.
ಎಲ್ಲವೂ ನಿನಗೋಸ್ಕರ ಸಿದ್ಧವಾಗಿದೆ.
Only when we wait for those blessings, we can value them.
ನಾವು ಅಂಥ ಆಶೀರ್ವಾದಗಳಿಗಾಗಿ ಕಾಯುವಾಗ ನಾವು ಅದಕ್ಕೆ ಬೆಲೆ ನೀಡುತ್ತೇವೆ.
Best things are yet to come to you, dear friend.
ಉನ್ನತವಾದ ಉತ್ತಮವಾದ ಸಂಗತಿಗಳು ನಿಮಗೆ ಇನ್ನೂ ದೊರಕಲಿದೆ ಸ್ನೇಹಿತರೆ.
Loving Heavenly Father, as you have said,
ಪ್ರೀತಿಯುಳ್ಳ ಸ್ವರ್ಗೀಯ ತಂದೆಯೇ, ನೀನು ಹೇಳಿದಂತೆಯೇ
I am listening.
ನಾನು ಕೇಳುತ್ತಿದ್ದೇನೆ.
Father, answer all your children's cries, O God.
ತಂದೆಯೇ, ನಿನ್ನ ಮಕ್ಕಳ ಎಲ್ಲ ಮೊರೆಗಳಿಗೆ ಉತ್ತರವನ್ನು ನೀಡು.
Lord, no prayers are wasted.
ಯಾವುದೇ ಪ್ರಾರ್ಥನೆಯು ವ್ಯರ್ಥವಾಗುವುದಿಲ್ಲ.
You will give it to them, Lord.
ನೀನು ಅವರಿಗೆ ಒದಗಿಸುವಾತನಾಗಿದ್ದಿ ದೇವರೇ.
Lord, Master, strengthen the hearts of everyone who are asking.
ಯಾರೆಲ್ಲ ನಿನ್ನಲ್ಲಿ ಮೊರೆಯಿಡುತ್ತಿದ್ದಾರೋ ಅವರ ಹೃದಯವನ್ನು ಬಲಪಡಿಸು ಎಂದು ಬೇಡುತ್ತೇನೆ.
Lord, give an answer for their prayer.
ಅವರ ಪ್ರಾರ್ಥನೆಗಳಿಗೆ ಸದುತ್ತರವನ್ನು ದಯಪಾಲಿಸು.
Lord, more than they prayed, give them greater blessings.
ಅವರು ಬೇಡಿದ್ದಕ್ಕಿಂತ ಹೆಚ್ಚಾಗಿ ಅವರಿಗೆ ಆಶೀರ್ವಾದಗಳನ್ನು ದಯಪಾಲಿಸು ದೇವರೇ.
Lord, you have prepared a banquet for your children.
ದೇವರೇ, ನೀನು ನಿನ್ನ ಮಕ್ಕಳಿಗೋಸ್ಕರ ಔತಣವನ್ನು ಸಿದ್ಧಪಡಿಸಿದ್ದಿ.
Let them see it, Lord.
ಅವರು ಅದನ್ನು ನೋಡುವಂತೆ ಮಾಡು ದೇವರೇ.
Let them receive it, O God.
ಅವರು ಅದನ್ನು ಪಡೆಯುವಂತೆ ಮಾಡು ದೇವರೇ.
Right before their enemies, let the blessings be poured upon your children.
ಅವರ ವೈರಿಗಳ ಮುಂದೆಯೇ ನಿನ್ನ ಆಶೀರ್ವಾದಗಳು ಅವರಿಗೆ ದೊರಕಲ್ಪಡಲಿ.
Let the best blessings be given to them.
ಉತ್ತಮವಾದ ಆಶೀರ್ವಾದಗಳು ಅವರಿಗೆ ದೊರಕಲ್ಪಡಲಿ ಎಂದು ಬೇಡುತ್ತೇನೆ.
Lord, thank you for you are making them to feast on your table.
ನಿನ್ನ ಮೇಜಿನಲ್ಲಿ ಅವರು ಸಂಭ್ರಮಿಸುವುದಕ್ಕಾಗಿ ನಿನಗೆ ಸ್ತೋತ್ರ.
Thank you, Lord.
ಸ್ತೋತ್ರ ದೇವರೇ.
Shall we all open our mouths and thank God?
ನಾವೆಲ್ಲರೂ ಬಾಯನ್ನು ತೆರೆದು ಆತನಿಗೆ ಸ್ತೋತ್ರ ಹೇಳುವ.
Blessings are coming upon you.
ಆಶೀರ್ವಾದಗಳು ನಿಮ್ಮ ಮೇಲೆ ಬರುತ್ತಿವೆ.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ದೇವರೇ.
Thank you, Lord, for hearing their prayer,
ಅವರ ಮೊರೆಯನ್ನು ಲಾಲಿಸಿದ್ದಕ್ಕಾಗಿ ಸ್ತೋತ್ರ.
for answering their prayer,
ಅವರ ಪ್ರಾರ್ಥನೆಗಳಿಗೆ ಉತ್ತರಿಸಿದ್ದಕ್ಕಾಗಿ ಸ್ತೋತ್ರ.
for stretching forth your hand upon your children and Giving them an answer right now.
ನಿನ್ನ ಮಕ್ಕಳ ಮೇಲೆ ಕೈ ಚಾಚಿ ಅವರ ಪ್ರಾರ್ಥನೆಗಳಿಗೆ ಉತ್ತರವನ್ನು ದಯಪಾಲಿಸುವುದಕ್ಕಾಗಿ ಸ್ತೋತ್ರ.
Everything they have been waiting, let it come upon them, Lord.
ಅವರು ಯಾವ ವಿಷಯಗಳಿಗಾಗಿ ಕಾಯುತ್ತಿದ್ದಾರೋ ಅದು ಅವರಿಗೆ ಒದಗಲ್ಪಡಲಿ ಎಂದು ಬೇಡುತ್ತೇನೆ.
Thank you, Jesus.
ಸ್ತೋತ್ರ ಯೇಸುವೆ, ಸ್ತೋತ್ರ ದೇವರೇ.
Thank you, Lord. Let a miracle happen right now.
ಈಗಲೇ ಅದ್ಭುತವು ನಡೆಯಲಿ ಎಂದು ಬೇಡುತ್ತೇನೆ.
Thank you, Lord.
ಸ್ತೋತ್ರ ದೇವರೇ, ಯೇಸುವಿನ ನಾಮದಲ್ಲಿ ಆಮೇನ್.
In Jesus' name. God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.